ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ಮತ್ತು ಎಲ್ಲರೂ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನಗಳು ನೋಡ್ತಾ ಇದ್ರಿ. ನಿಮ್ಮೆಲ್ಲರಿಗೂ ನಾನು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮತ್ತು ಕೆಲವರು ಸ್ವಲ್ಪ video ನೋಡಿ ಸ್ವಲ್ಪ video ಆ ರೀತಿಯಾಗಿ ಸ್ಕಿಪ್ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಮಾಡಬೇಡ ಪ್ರಿಯರೇ. ಯಾಕಂದರೆ ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಯಾವ ರೀತಿಯಾಗಿ ದೇವರು ನಮ್ಮ ಜೀವಿತದಲ್ಲಿ ನೆರವೇರಿಸಬೇಕೆಂಬುದಾಗಿ ನೀವು ನೋಡುವುದಾದರೆ ಕೊನೆಯವರೆಗೂ ಈ ವಾಗ್ದಾನ ನೋಡುವಂತರಾಗಿರ್ರಿ. ಈ ವಾಗ್ದಾನ ಸ್ಕಿಪ್ ಮಾಡಬೇಡ್ರಿ. ದೇವ್ ಯಾಕಂದರೆ ದೇವರು ಈ ಮುಂಜಾನೆ ಸಮಯದಲ್ಲಿ ಯಾವ ರೀತಿಯಾಗಿ ದೇವರ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರಿಸ್ತಿದ್ದಾರೆ ಎಂಬುದಾಗಿ ನಾವು ಅನ್ಕೊಂಡಿದಾಗ ಕೊನೆವರೆಗೂ ನಾವು video ನೋಡಿದ್ರೆ ಮಾತ್ರ ನಮಗೆ ಅರ್ಥ ಆಗುತ್ತೆ ಪ್ರಿಯ. video ನೋಡಿಲ್ಲ ಅಂದರೆ ನಮಗೆ ದೇವರ ಆಶೀರ್ವಾದ ಹೊಂದ್ಕೊಳ್ಳೋದು ನಮಗೆ ಅರ್ಥವಾಗೋದಿಲ್ಲ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಕೊಟ್ಟಿದ್ದಾರೆ ಪ್ರಿಯ. ವಾಗ್ದಾನ ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯನು ಅರವತ್ತನೇ ಅಧ್ಯಾಯ ಸಾರಿ ಅರವತ್ತೊಂದನೇ ಅಧ್ಯಾಯ ಏಳನೇ ವಚನ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಎಷ್ಟು ಜನರು ದುಃಖದಲ್ಲಿ, ಎಷ್ಟು ಜನರು ಕಣ್ಣೀರಲ್ಲಿ, ಎಷ್ಟು ಜನರು ಇನ್ನೊಬ್ಬರನ್ನು ನೊಂದಿಸುವಂಥ ಮಾತುಗಳನ್ನು ಕೇಳಿ ದುಃಖ ಪಡ್ತಿದ್ರು ಪ್ರಿಯರೇ. ಆದರೆ ನಿಮಗೆ ಶುಭ ವರ್ತಮಾನ ಪ್ರಿಯರೇ. ಯಾಕಂದರೆ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾರೆ ಪ್ರಿಯರೇ. ಇಲ್ಲಿ ಯೆಶಾಯ ಪ್ರವಾದಿ ಇಸ್ರಾಯೇಲ್ ಜನರಿಗೆ ಹೇಳ್ತಿದ್ದಾರೆ, ನಿಮಗಾದ ಅವಮಾನಕ್ಕೆ ಬದಲಾಗಿ ಎರಡರಷ್ಟು ಮಾನವನ್ನು ಹೊಂದುವಿರಿ ಎಂಬುದಾಗಿ ಪ್ರಿಯರೇ. ನಾವಿಷ್ಟು ದಿನಮಾನಗಳೆಲ್ಲ ನಮ್ಮ ಜೀವಿತದಲ್ಲಿ ನಾವು ಹೊಂದಂಥ ಅವಮಾನಗಳು, ದುಃಖಗಳು, ನಿಂದೆಗಳು, ಹಿಂಸೆಗಳು, ಇನ್ನೊಬ್ಬರು ಪಡಿಸುವಂಥ ಪ್ರತಿಯೊಂದು ನೋವುಗಳಿಂದ ನಾವು ಬಹಳ ರೀತಿಯಾಗಿ ದುಃಖ ಪಟ್ಟಿರುವುದು ಪ್ರಿಯರೇ. ಆದರೆ ಪ್ರಿಯರೇ, ಇಲ್ಲಿ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡಿದ್ರೆ ಪ್ರಿಯರೇ, ನಿಮಗಾದ ಅವಮಾನಕ್ಕೆ ಬದಲಾಗಿ ದೇವರು ಎರಡರಷ್ಟು ಆಶೀರ್ವಾದವನ್ನು ನೀವು ಹೊಂದಿಕೊಳ್ಳುವಿರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾರೆ ಪ್ರಿಯ. ಎಷ್ಟು ದಿನಮಾನಗಳೆಲ್ಲ ನಾವು ಹೊಂದು ಹೊಂದು ನಮಗೆ ಅವಮಾನ ಆಗುವಂಥ ಪ್ರತಿಯೊಂದು ಸ್ಥಿತಿಗಳು, ಪ್ರತಿಯೊಂದು ದುಃಖದ ದಿನಗಳು, ದುಃಖದ ಚಿಂತೆಗಳಲ್ಲಿ, ಪ್ರತಿಯೊಂದು ವಿಷಯದಲ್ಲಿ ದೇವರು ನಮಗೆ ಬಿಡಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ಅದರಿಂದ ಎಲ್ಲವನ್ನು ಬಿಡಿಸಿ ನಮಗೆ ಎರಡರಷ್ಟು ಆಶೀರ್ವಾದವನ್ನು ಕೊಡ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಎಷ್ಟು ಜನರು ನಮ್ಮ ಜೀವಿತದಲ್ಲಿ ನಾವು ಮಾನ ನಾವು ಅವಮಾನ ಹೊಂದಿದ್ದೆವು, ನಮ್ಮ ಸ್ಥಿತಿಗಳಿಷ್ಟೇ, ನಮ್ಮ ಜೀವನ ಇಷ್ಟೇ, ನಾವು ಎಲ್ಲರ ಮುಂದೆ ನಾವು ನಾಚಿಕೆ ಪಡುವ ಹಾಗೆ, ಎಲ್ಲ ಎಲ್ಲರ ಮುಂದೆ ನಮ್ಮ ಕುಟುಂಬ ಬಿದ್ದೋದ ಹಾಗೆ ನಾವು ಅವಮಾನ ಹೊಂದಿದ್ದೇವೆ ಅಂತೇಳಿ ನೀವು ಯಾವ್ಯಾವ ವಿಷಯದಲ್ಲಿ ನೀವು ದುಃಖಿಸ್ತಾ ಇದ್ದೀರೋ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಆದರೆ ಈ ಮುಂಜಾನೆ ಸಮಯದಲ್ಲಿ, ಈ ಗಳಿಗಿನ ನಿಮಿಷದಲ್ಲಿ ವಾಗ್ದಾನ ಮುಖಾಂತರವಾಗಿ ನಾವು ಹೊಂದಿರುವಂಥ ಅವಮಾನವೆಲ್ಲವನ್ನೂ ದೇವರು ತೆಗೆದು ಎರಡರಷ್ಟು ದೇವರು ಆಶೀರ್ವಾದವನ್ನು ನೀವು ಹೊಂದಿಕೊಳ್ಳುವಿರಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತೀರಿ ಪ್ರಿಯ. ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ನಾವು ಹೊಂದಿರುವಂಥ ಅವಮಾನವೆಲ್ಲ ಸ್ಥಿತಿಗಳು ದೇವರು ತೆಗೆದು ಆತ ನಮಗೆ ಎರಡರಷ್ಟು ಆಶೀರ್ವಾದವನ್ನು ಕೊಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಒಳ್ಳೆಯ ಅದ್ಭುತ ರೀತಿಗೆ ಪ್ರಿಯರೇ, ನಾವು ಎಷ್ಟು ದಿನಮಾನಗಳಲ್ಲಿ ನಮ್ಮ ಜೀವಿತದಲ್ಲಿ ನಾವು ಪಟ್ಟಂಥ ಅವಮಾನ ಸ್ಥಿತಿಗಳು, ನಮಗೆ ಗೊತ್ತಾಗದಂಥ ಪರಿಸ್ಥಿತಿಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ನಡೆದಿದ್ದಿರ್ಬೋದು ಪ್ರಿಯರೇ. ಆದರೆ ಯಾವ ಪರಿಸ್ಥಿತಿಯಲ್ಲಿ, ಎಂಥ ಸಮಯಗಳಲ್ಲಿ, ಎಂಥ ದಿವಸದಲ್ಲಿ ಎಷ್ಟೇ ಜನರು ನಮ್ಮನ್ನು ಅವಮಾನ ಪಡಿಸಿರ್ಬೋದು ಪ್ರಿಯರೇ, ಆದರೆ ಅಂಥ ಸ್ಥಿತಿಗಳೆಲ್ಲ ನಾವು ನೆನಪಿನಲ್ಲಿ ಇಟ್ಕೊಳ್ಳಲ್ಲ ಹಾಗೆ ನಾವು ಮರೆತು ಹೋಗಿ ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ರೆ, ನಮಗೆ ಆದ ಅವಮಾನಗಳು ಎಷ್ಟೇ ಇದ್ರೂ ದೇವರು ಅವೆಲ್ಲದಿಂದ ತೆಗೆದು ನಮಗೆ ದೇವರು ಇನ್ನು ಹೆಚ್ಚಾಗಿ ಎರಡರಷ್ಟು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ದೇವರು ಮಾರ್ಪಡಿಸುವಂತ ದೇವ್ರ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಹಿಡ್ಕೊಂಡು ಧೈರ್ಯ ತಂದು ಕೊಡ್ರಿ. ದೇವ್ರು ನಮಗ ನಮಗಾದಂಥ ಅವಮಾನ ಸ್ಥಿತಿಗಳೆಲ್ಲ ದೇವ್ರು ತೆಗೆದು ನಮಗೆ ಇನ್ನು ನಮಗೆ ಬೇಕಾದ ಎರಡರಷ್ಟು ದೇವ್ರು ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾವು ಆಶೀರ್ವಾದ ಹೊಂದ್ಕೊಳ್ತಾ ಇದ್ದೇವೆ ದೇವರು ವಾಕ್ಯವನ್ನು ಕೇಳಿ ಅಂತೇಳಿ ನೀವು ವಾಗ್ದಾನ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಎಲ್ಲ ವಿಷಯ ದೇವರು ನಮ್ಮ ಜೊತೆಲಿದ್ದು ಆತ ನಮ್ಮ ಮಾನವನ್ನು ಕೊಟ್ಟು ನಮಗೆ ಜಯವನ್ನು ಕೊಟ್ಟು ಎಲ್ಲ ವಿಷಯ ಆತ ನಮ್ಮನ್ನು ಆಶೀರ್ವದಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಿಯ. ಯಾವ ಜನರ ಮುಂದೆ ನಾವು ಅವಮಾನ ಹೊಂದಿದ್ದೇವು, ಯಾವ ಜನರ ಮುಂದೆ ನಾವು ದುಃಖಿಸಿದ್ವು, ಯಾವ ಜನರ ಮುಂದೆ ನಾವು ಕಣ್ಣೀರಿಟ್ಟು ನಾವು ಅವಮಾನ ಸ್ಥಿತಿಗಳು ಹೊಂದಿದ್ದೇವು, ಆ ಜನರ ಮುಂದೆ ದೇವ್ರು ನಮಗೆ ಆಶೀರ್ವಾದವನ್ನು ಕೊಟ್ಟು ನಮ್ಮನ್ನು ಮೇಲಕ್ಕೆ ಎತ್ತುತ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಎಷ್ಟು ಒಳ್ಳೆ ರೀತಿಯಾಗಿ ದೇವ್ರು ನಮಗೆ ವಾಗ್ದಾನ ಮಾಡಬೇಕಾದ್ರೆ ಈ ವಾಗ್ದಾನ ಹಿಡ್ಕೊಂಡು ನೀವು ಪ್ರತಿಯೊಂದು ಸಮಸ್ಯೆಗಳಿಂದ, ಪ್ರತಿಯೊಂದು ದುಃಖಗಳಿಂದ ದೇವರೇ ನಮಗೆ ಆದಂಥ ಅವಮಾನ ಸ್ಥಿತಿಗಳು ನೀವು ತೆಗಿತಿದ್ದಪ್ಪ, ನಮಗೆ ಆಶೀರ್ವಾದ ಮಾಡ್ತಿದ್ದೆ ಅಪ್ಪ ತಂದೆ ದೇವರೇ ಅಂತೇಳಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪ್ರತಿಯೊಂದು ವಿಷಯದಲ್ಲಿ ದೇವ್ರು ನಮ್ಮ ಜೊತೆಲಿದ್ದು ಆತ ನಮ್ಗೆ ಎಲ್ಲ ವಿಷಯದಲ್ಲಿ ಜಯವನ್ನು ಕೊಟ್ಟು ನಮಗೆ ಆಶೀರ್ವಾದವನ್ನು ಕೊಟ್ಟು ನಮ್ಮ ನಡೆಸುವಂಥ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಅದ್ಭುತ ರೀತಿಯಾಗಿ ನಿಮ್ಮ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದಪ್ಪ ತಂದೆ ದೇವರು. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಅವ್ರಿಗಾದಂಥ ಅವಮಾನ ಸ್ಥಿತಿಗಳು ಎಷ್ಟಿದೆ ಅಂತ ಅವ್ರು ಭಯ ಪಡ್ತಿದ್ರು ಪ್ರಭಾ. ಆದ್ರೆ ಈ ಮುಂಜಾನೆ ಸಮಯ ಈ ಗಳಿಗೆ ಈ ನಿಮಿಷದಲ್ಲಿ ಪ್ರಭಾ ನಿಮಗಾದ ಅವಮಾನಕ್ಕೆ ನಾನು ಎರಡರಷ್ಟು ಮಾನವನ್ನು ಕೊಡುವೇನೋ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿರಿ ಪ್ರಭಾ. ನಾವು ನಿಮ್ಮ ನಿಮಗಾಗಿ ನಿಮ್ಮ ವಾಕ್ಯಗಳಿಗೋಸ್ಕರವಾಗಿ ನಾವು ಎದುರು ನೋಡ್ತೇವಪ್ಪ. ನೀವು ನಿಮ್ಮ ನೀವು ನಮಗೆ ಆಶೀರ್ವಾದ ಕೊಡ್ತಿದ್ರಪ್ಪ ಎರಡರಷ್ಟು ಅಂತೇಳಿ ತಂದೆ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕುಟುಂಬದಲ್ಲಿದ್ದಂಥ ಕಷ್ಟದಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಯಿಂದ ಬಿಡುಗಡೆ ಮಾಡ್ರಿ, ಅವಮಾನ ಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಅವ್ರಿಗೆ ಆಶೀರ್ವಾದ ಕೊಡ್ತಿದ್ರಪ್ಪ ಈ ಮುಂಜಾನೆ ಸಮಯ ತಂದೆ. ತಂದೆ ದೇವರು ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ಅವ್ರ ಕೋರ್ಟ್ ಕೇಸಸ್ಸಿಂದ ಬಿಡುಗಡೆ, ಅವರಿಗೆ ಹಣಕಾಸು ತೊಂದರೆಯಿಂದ ಯಾವುದೇ ಒಂದು ಸಮಸ್ಯೆಯಲ್ಲಿ ಜಯಲಂತ ಪರಿಸ್ಥಿತಿಯಲ್ಲಿ ಪ್ರಭಾ ನೀವು ಅವ್ರಿಗೆ ಎರಡರಷ್ಟು ಮಾನವನ್ನು ಕೊಟ್ಟು ಪ್ರಭಾ ನಿಮ್ಮ ವಾಗ್ದಾನ ಮುಖಾಂತರವಾಗಿ ಪ್ರಭು ಎಲ್ಲ ರೀತಿಯಾಗಿ ಪ್ರಭಾ ಅವರ ಜೊತೆಲಿದ್ದವ್ರಿಗೆ ಸಹಾಯ ಮಾಡಿ ನೀವು ಅವ್ರಿಗೆ ಆಶೀರ್ವಾದ ಹೊಂದ್ಕೊಳ್ತೀರಿ ಎಂಬುದಾಗಿ ನೀವು ಮಾತಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ತಂದೆ ದೇವರು ಮುಂಜಾನೆ ಸಮಯ ತಂದೆ ಎಷ್ಟು ಜನರು ಮ್ಯಾರೇಜ್ ಆನಿವರ್ಸರಿ ಹುಟ್ಟಿನ ಹಬ್ಬನ ಆಚರಿಸ್ ಆಚರಿಸಿಕೊಳ್ಳುವಂಥ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದೆ ನೀವು ಎರಡರಷ್ಟು ಆಶೀರ್ವಾದ ಹೊಂದ್ಕೊಳ್ಳುವ ಹೊಂದ್ಕೊಳ್ಳುವಂತೆ ನೀವು ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ತಂದೆ ದೇವರೇ ಮುಂಜಾನೆ ಸಮಯ ವಾಗ್ದಾನ ಮುಖಾಂತರವಾಗಿ ತಂದೆ ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದ ಬಾಗಿಲು ತೆರಲ್ಕೊಳ್ಳತ್ತೆ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ಬರು ಯಾರಾದರೂ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನು ನಿಮ್ಮನ್ನು ಆತನು ಆಶ್ರಯಿಸಿ ಬಲಪಡಿಸಿ ಆತನ ಸಕಲ ಸಮೃದ್ಧಿ ಜೀವನದಿಂದ ನಮ್ಮ ನಡೆಸುವಂಥ ದೇವರು ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.